ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Sri Siri ladies club channel. ಇವತ್ತಿನ vlog ಬುಧವಾರ ನೈಟಿಂದ ಶುರುವಾಗಿದೆ. ಬನ್ನಿ ನೋಡೋಣ ಏನೆಲ್ಲ ನಡೀತಾ ಇದೆ, ಏನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನು ರಾತ್ರಿ ಉಪ್ಪಿನಕಾಯಿ ಎಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಕಳಲೆ ಮತ್ತು ನಿಂಬೆಹಣ್ಣು, ಮೆಣಸಿನ್ಕಾಯಿ ಇದಿಷ್ಟನ್ನು ಅರಶಿನ ಮತ್ತು ಉಪ್ಪಲ್ಲಿ ನೆನೆಸಿಟ್ಕೊಂಡಿದ್ದೆ 2 ದಿನ. 2 ದಿನ ಆದಮೇಲೆ ಇದಕ್ಕೆ ನಾನು ಒಗ್ಗರಣೆನ ಕೊಟ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆ, ಜೀರಿಗೆ ಮತ್ತು ಕರಿಬೇವನ್ನು ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಹಿಂಗಾಕಿ ಖಾರದ ಪುಡಿ ಮತ್ತು ಜೀರಿಗೆ, ಮೆಂತ್ಯ, ಸಾಸಿವೆ ಇದಿಷ್ಟು ಪೌಡ್ರು ಮಾಡಿಕೊಂಡು ಅದಕ್ಕೆ ಬೆಳ್ಳುಳ್ಳಿ ಸೇರಿಸಿ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ರೆಸಿಪಿ ಏನಾದರೂ ಬೇಕಿತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ನೆಕ್ಸ್ಟು ಕಳಲೆ ಸಿಕ್ಕಾಗ ನಾನು ತೋರಿಸ್ಕೊಡ್ತೀನಿ. ನಿಮಗೇನಾದರೂ ಈ ನನ್ನ ವಿಡಿಯೋಗಳೇನಾದರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ನಿಮ್ಮ ಒಂದು ಲೈಕ್ ಕೊಟ್ಟರೆ ನನಗೆ ಒಂದು ಸಪೋರ್ಟ್ ಸಿಕ್ಕಾಗುತ್ತೆ. ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ನ ನಾನು ತರ್ತಾ ಇದ್ದೀನಿ. ನೋಡಿ, ಇದು ಉಪ್ಪಿನಕಾಯಿ ರೆಡಿ ಆಯಿತು. ಡೈಲಿ ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ಉಪ್ಪಿನಕಾಯಿನ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಉಪ್ಪಿನಕಾಯಿ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹೊರಗಡೆ ಇಟ್ಟರೂ ಕೂಡ ಹಾಳಾಗೋದಿಲ್ಲ, ಅಷ್ಟು ನೀಟಾಗಿರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಉಳಿದಿದ್ದನ್ನು ಹಾಗೇ ಎತ್ತಿಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ, ತುಂಬ ಟೇಸ್ಟಿಯಾಗಿತ್ತು ಮಾತ್ರ ಉಪ್ಪಿನಕಾಯಿ. ಇವತ್ತಿನ ವ್ಲಾಗಲ್ಲಿ ನಾನು ಗೆಣಸನ್ನು ಹೇಗೆ ಬೇಯಿಸೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಅಂದರೆ ನೀರಲ್ಲಿ ಡೈರೆಕ್ಟು ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಸ್ವಲ್ಪ ಒಂದೊಂದ್ಸರಿ ಸ್ಮ್ಯಾಶ್ ಆಗಿರೋ ರೀತಿ ಆಗಿಬಿಡತ್ತೆ. ನಾನು ಇದಕ್ಕೆ ಬೇರೆ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನು ಗೆಣಸಿನ ಸಿಪ್ಪೆ ಕಂಪ್ಲೀಟಾಗಿ ತೆಕ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಅದಾದಮೇಲೆ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ನೀರು ಹಿಡ್ದಂಗೆ ಅನ್ಸೋದಿಲ್ಲ ಗೆಣಸು. ಈಗ ಕೆಲವೊಂದೊಂದು ಸರಿ ನಾನು ಕೂಡ ಕುಕ್ಕರಲ್ಲೇ ಹಾಕಿಬಿಟ್ಟು ಬೇಯಿಸ್ಕೊಂಡು ಯೂಸ್ ಮಾಡಿರೋದು ಇದೆ. ಆದರೆ ಅದಕ್ಕಿಂತ ಇದು ತುಂಬ ಬೆಟರು. ಹಾಗೆಯೇ ಟೇಸ್ಟು ಕೂಡ ಹೋಗಿರೋದಿಲ್ಲ. ನೀರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ನೀರಲ್ಲೇ ಎಲ್ಲ ಅಂಶ ಬಿಟ್ಕೊಂಡು ಬಿಡುತ್ತೆ. ನೀವು ಈ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಅದರದ್ದು ಎಲ್ಲ ಗುಣಗಳು ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ನಾನಿಲ್ಲಿ ಬಾಣಲಿಗೆ ನೀರು ಹಾಕ್ಕೊಂಡು ಅದರಲ್ಲಿ ಮೊಳಕೆ ಕಾಳನ್ನ ಬಸಿಯೋದಕ್ಕೆ ಅಂತ ಇಟ್ಕೊಂಡಿರ್ತೀವಲ್ವ, ಅದೇ ಟ್ರೇನ ಯೂಸ್ ಮಾಡ್ತಾಯಿದ್ದೀನಿ. ಅದರಲ್ಲಿ ನೋಡಿ ಎಲ್ಲನೂ ಹಾಕಿಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಸವರಿಟ್ಕೊಳ್ತಾ ಇದ್ದೀನಿ. ಡೈರೆಕ್ಟ್ ಹಾಗೇ ಸವರ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಅದಕ್ಕೆ ಸ್ವಲ್ಪ ಉಪ್ಪಿದ್ರೆ ಟೇಸ್ಟ್ ಅಲ್ವಾ, ಅದಕ್ಕೋಸ್ಕರ. ಇದನ್ನು ಮುಚ್ಚಿಟ್ಬಿಡಬೇಕು. ಇದನ್ನು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಬೇಕು, ಆವಾಗವಾಗ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಇದಕ್ಕೆ ಸ್ವಲ್ಪನೂ ನೀರು ಹಾಕಿಲ್ಲ, ಅದು ಹಬೆಲೇ ಬೆಂದ್ಕೊಂಡು ತುಂಬ ನೀಟಾಗಿ ಬೆಂದಿದೆ, ಕಾಣಿಸ್ತಾ ಇರ್ಬೋದು. ಮೊದಲೆಲ್ಲ ನೀರಲ್ಲೇ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದಿದ್ದು, ಸಿಪ್ಪೆ ಸಮೇತ ಬೇಯಿಸ್ಕೊಳ್ಬೇಕಾಗಿತ್ತು. ಕೆಲವೊಂದೊಂದು ಸರಿ ಚೆನ್ನಾಗಿ ಬೆಂದಿರಲ್ಲ, ಹಾಗಾಗಿ ನಾನು ಈ ರೀತಿ ಮಾಡೋದನ್ನು ಟ್ರೈ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬಂತು. ಆವಾಗಿಂದ ನಾನು ಇದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸಾಂಪ್ರದಾಯಿಕ ಶೈಲಿಯಲ್ಲೇ ನಾನಿಲ್ಲಿ ತೋರಿಸ್ಕೊಡ್ತಾ ಇರೋದ್ರಿಂದ ಇದಕ್ಕೆ ಕಾಯಿ ರಸನ ಮಾಡ್ಕೊಳ್ಬೇಕಿತ್ತು. ಅದಕ್ಕೆ ನಾನು ಕಾಯಿ ರಸ ಮತ್ತು ಗೆಣಸು ಎರಡನ್ನೂ ಕೂಡ ತೋರಿಸೋಣ ಇವತ್ತು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಮ್ಮಲ್ಲಿ ಎಲ್ಲ ಹಳ್ಳಿ ಕಡೆ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು ಹಳ್ಳಿ ಕಡೆ. ಯಾಕಪ್ಪ ಅಂತಂದರೆ ಗೆಣಸು ಬೇಯಿಸಿದಾಗ ನಮಗೆ ಹಬ್ಬದ ರೀತಿಯೇ ಇರ್ತಾಯಿತ್ತು. ಯಾಕೆ ಅಂತಂದರೆ ಹಬ್ಬದ ಅಡುಗೆ ಮಾಡೋ ರೀತಿಯೇ ಇದಕ್ಕೆ ಚಿತ್ರಾನ್ನ ಮತ್ತು ಕೋಸಂಬರಿ, ಪಲ್ಯ ಈ ಥರ ಎಲ್ಲನೂ ಸೈಡ್ ಡಿಶಸ್ ಎಲ್ಲ ಮಾಡಿಬಿಟ್ಟು ಇದನ್ನು ಅಡುಗೆ ಮಾಡ್ತಾಯಿದ್ರು. ತುಂಬ ಟೇಸ್ಟಿಯಾಗೂ ಕೂಡ ಇರ್ತಾಯಿತ್ತು. ಚಿತ್ರಾನ್ನನೂ ಇರ್ತಾಯಿತ್ತು, ಹಪ್ಪಳ, ಕೋಸಂಬರಿ, ಸಂಡಿಗೆ ಎಲ್ಲನೂ ಕೂಡ. ಹಾಗಾಗಿ ಇದು ಹಬ್ಬದ ಅಡುಗೆ ಥರನೇ ನಮಗೆ ಫೀಲ್ ಆಗ್ತಾಯಿತ್ತು. ಇಲ್ಲಿ ನೋಡಿ, ನಾನು ಎಳ್ಳು ಮತ್ತು 2 ಏಲಕ್ಕಿನ ಹಾಕ್ಕೊಂಡು, ಕಡಲೆಯನ್ನು ಹುರಿಯೋದು ಬೇಡ, ತುಂಬ ಚೆನ್ನಾಗಿ ಎಳ್ಳನ್ನು ಹುರ್ಕೊಂಡ್ರೆ ಸಾಕು, ಕಡಲೆ ಸ್ವಲ್ಪ ಬಿಸಿಯಾದರೆ ಸಾಕು. ಇದನ್ನು ಎರಡನ್ನೂ ಕೂಡ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಕಾಯಿ ತುರಿನ ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದೇ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗೂ ಕೂಡ ಬರುತ್ತೆ. ಈ ಗೆಣಸನ್ನು, ಬೆಂದಿರೋ ಗೆಣಸಿಗೆ ಈ ಕಾಯಿ ರಸನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ನಬೇಕು ಇದನ್ನು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕಾಯಿ ತುರಿ ಆಗಬೇಕು ಇದಕ್ಕೆ. ಮತ್ತು ಬೆಲ್ಲನೂ ಕೂಡ ಇದಕ್ಕೆ ಬೆಲ್ಲನ ಜಜ್ಜಿಬಿಟ್ಟಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಪೌಡ್ರು ಸಿಕ್ಕಿದ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಬೆಲ್ಲಕ್ಕೆ ನೀರು ಹಾಕಿ ಕರಗಿಸ್ಕೊಂಡು ಇದನ್ನು ಸೋಸ್ಕೊಂಡು ನಾನು ಬಳಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಬೆಲ್ಲ ಸೋಸ್ಬಿಟ್ಟು ಇಟ್ಕೊಂಡ್ರೆ ಆಯಿತು. ನಿಮಗೆಲ್ಲ ಈ ರೆಸಿಪೀಸ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ಇನ್ನೂ ಬೇರೆ ರೀತಿಯ ರೆಸಿಪೀಸ್ ಬೇಕು, ಹಳ್ಳಿ ಕಡೆ ಇರುವಂಥ ಅಡುಗೆ ಆಗಿರ್ಬೋದು, ಬೇರೆ ಯಾವುದಾದ್ರೂ ರೆಸಿಪೀಸ್ ಬೇಕಿತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡೋ ಒಂದು ಲೈಕು ಹಾಗೆ ಕಮೆಂಟ್ ಮಾಡಿದ್ರೆ ನಮಗೆ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಮಿಕ್ಸ್ ಮಾಡಿಕೊಂಡು ಕಾಯಿ ರಸನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಗಟ್ಟಿಗೆ ಬೇಕೋ ಅಥವಾ ತೆಳ್ಳಗೆ ಬೇಕೋ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇದೇ ರೀತಿ ಒತ್ತು ಶಾವಿಗೆನೂ ಕೂಡ ಮಾಡ್ಕೊಳ್ಬೋದು. ಇದೇ ಕಾಯಿ ರಸ ಇದೇ ರೀತಿ ಮಾಡಿಕೊಂಡು ಒತ್ತು ಶಾವಿಗೆ ಮಾಡಬೇಕು. ನಿಮಗೇನಾದರೂ ಆ ರೆಸಿಪಿ ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಈಗ ಕಾಯಿ ರಸ ಮತ್ತು ಗೆಣಸು ತಿನ್ನಲಿಕ್ಕೆ ಎರಡೂ ಕೂಡ ರೆಡಿಯಾಗಿದೆ. Thanks for watching. Bye. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.